ಬೇಗ ಗರ್ಭ ಧರಿಸಲು ಸಿಂಪಲ್ ಸಲಹೆಗಳು. ಈ ಸಲಹೆಗಳನ್ನ ನೀವು ಫಾಲೋ ಮಾಡಿದರೆ 100% ಬೇಗ ಕನ್ಸೀವ್ ಆಗ್ತೀರಾ.
ತಾಯ್ತನ ಬಯಸ್ತಿರುವ ಎಲ್ಲರಿಗೂ ಬೇಗ ಗರ್ಭ ಧರಿಸುವ ಆಸೆ ಇದ್ದೇ ಇರುತ್ತೆ. ಹಾಗೆ ನಿಮ್ಮ ಸುಮಧುರ ಪ್ರೆಗ್ನೆನ್ಸಿ ಜರ್ನಿಗೆ ಒಂದು ಒಳ್ಳೆಯ ಪ್ಲ್ಯಾನಿಂಗ್ ಅವಶ್ಯಕ. ನಾನು Pregnancy planning ಬಗ್ಗೆ ಈಗಾಗಲೇ ವಿಡಿಯೋ ಹಾಕಿದ್ದೀನಿ, ಅದನ್ನೊಮ್ಮೆ ನೋಡಿ. ಹಾಗೆ ಬೇಗ ಗರ್ಭ ಧರಿಸಲು ಏನು ಮಾಡಬೇಕು ಅನ್ನೋದನ್ನು ನಾವೀಗ ನೋಡೋಣ. ಮಹಿಳೆಯು ತನ್ನ ಫಲವತ್ತತೆಯನ್ನು ಉತ್ತಮಗೊಳಿಸಿ ತನ್ನ ದೇಹವನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಬೇಗ ಗರ್ಭಿಣಿ ಆಗೋದಕ್ಕೆ ಉತ್ತಮವಾದ ಹೆಜ್ಜೆ.
ಗರ್ಭಿಣಿಯಾಗಲು ಬಯಸುವ ಮಹಿಳೆಗೆ ಅತ್ಯಂತ ಮುಖ್ಯವಾದ ಸಲಹೆ ಅಂದರೆ ನಿಮ್ಮ ದೇಹವನ್ನು ಹಾಗೂ ನಿರ್ದಿಷ್ಟವಾಗಿ ಮುಟ್ಟಿನ ಚಕ್ರವನ್ನು ತಿಳಿದುಕೊಳ್ಳುವುದು ಮುಖ್ಯವಾಗಿರ್ತದೆ. ಇದರಿಂದ ನೀವು ಗರ್ಭಿಣಿಯಾಗಲು ಹೆಚ್ಚು ನಿಖರವಾದ ಸಮಯದಲ್ಲಿ ಸಂಭೋಗ ಮಾಡಬಹುದು. ಹಾಗಾಗಿ ನಿಮ್ಮ ಪೀರಿಯಡ್ಸ್ ಡೇಟ್, ಮುಟ್ಟಿನ ಆವರ್ತವನ್ನು ರೆಕಾರ್ಡ್ ಮಾಡಿಕೊಳ್ಳೋದು. ಮಗುವನ್ನು ಹೊಂದಲು ಬಯಸುವ ಮಹಿಳೆ ನಿಮ್ಮ ಪೀರಿಯಡ್ಸ್ ದಿನಗಳು ಪ್ರತಿ ತಿಂಗಳು ಒಂದೇ ಸಂಖ್ಯೆಯ ದಿನಗಳ ಅಂತರದಲ್ಲಿ ಬರುತ್ತಿದೆಯಾ ಎಂದು ಮೇಲ್ವಿಚಾರಣೆ ಮಾಡಬೇಕಾಗ್ತದೆ, ಅಂದರೆ ಲೆಕ್ಕ ಹಾಕಬೇಕಾಗ್ತದೆ. ಇದನ್ನು ನಿಯಮಿತವಾಗಿ ಪರಿಗಣಿಸಲಾಗ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ ನಿಮ್ಮ ಪೀರಿಯಡ್ಸ್ ಡೇಟ್ ಅನಿಯಮಿತವಾಗಿದ್ದರೆ, ಅಂದರೆ ನಿಮ್ಮ ಚಕ್ರದ ಉದ್ದವು ತಿಂಗಳಿಂದ ತಿಂಗಳಿಗೆ ಬದಲಾಗ್ತಾ ಇದ್ದರೆ, ಕ್ಯಾಲೆಂಡರ್ನಲ್ಲಿ ಈ ಮಾಹಿತಿಯನ್ನು ಟ್ರ್ಯಾಕ್ ಮಾಡುವ ಮೂಲಕ ನಿಮಗೆ ಯಾವಾಗ ಎಗ್ ರಿಲೀಸ್ ಆಗ್ತದೆ, ನಿಮ್ಮ ಫಲವತ್ತತೆಯ ದಿನಗಳು ಯಾವಾಗ ಬರ್ತದೆ ಅಂತ ಲೆಕ್ಕ ಹಾಕಲಿಕ್ಕೆ ಇದು ತುಂಬ ಸಹಕಾರಿ. ನಿಮ್ಮ ಎಗ್ ರಿಲೀಸ್, ಅಂಡಾಣು ಬಿಡುಗಡೆಯಾದಾಗ ನಿಮ್ಮ ದೇಹದಲ್ಲಿ ಮೊಟ್ಟೆ ಬಿಡುಗಡೆಯಾದ ನಂತರ ಕೇವಲ 12ರಿಂದ 24 ಗಂಟೆಗಳ ಕಾಲ ಫಲವತ್ತಾಗಿರುತ್ತದೆ, ಜೀವಂತವಾಗಿರ್ತದೆ. ಆದರೆ ಪುರುಷರ ವೀರ್ಯಾಣುಗಳು ನಿಮ್ಮ ದೇಹದಲ್ಲಿ 5 ದಿನಗಳ ಕಾಲ ಜೀವಂತವಾಗಿರ್ತದೆ. ಸಾಮಾನ್ಯವಾಗಿ ನಿಮ್ಮ ಮುಂದಿನ ಅವಧಿ ಪ್ರಾರಂಭವಾಗುವ 12ರಿಂದ 16 ದಿನಗಳ ಮೊದಲು ಅಂಡೋತ್ಪತ್ತಿ ಸಂಭವಿಸುತ್ತದೆ. ನಿಮ್ಮ ಅತ್ಯಂತ ಫಲವತ್ತಾದ ದಿನಗಳನ್ನು ನಿರ್ಧರಿಸಲು ಸಹಾಯ ಮಾಡಲು ನೀವು ಓವುಲೇಷನ್ ಕಿಟ್, ಅಂಡೋತ್ಪತ್ತಿ ಮುನ್ಸೂಚನೆ ಕಿಟ್ ಬಳಸುವುದು ಉತ್ತಮ. ಇದನ್ನು ಬಳಸೋದ್ರಿಂದ ನಿಮ್ಮದು ಹೆಚ್ಚು ಫಲವತ್ತತೆಯಾದ ದಿನ ಯಾವುದು ಅನ್ನೋದನ್ನು ನೀವು ತಿಳಿದುಕೊಳ್ಬಹುದು. ನಿಮ್ಮ ಓವುಲೇಷನ್ ಡೇ ತಿಳಿದುಕೊಳ್ಳಲು ಇನ್ನೊಂದು ವಿಧಾನವೇನೆಂದರೆ ಗರ್ಭಕಂಠದ ಲೋಳೆಯನ್ನು ಪತ್ತೆ ಹಚ್ಚುವುದು. ನಿಮ್ಮ ಯೋನಿಯ ಸ್ರಾವ, ಯೋನಿಯ ಲೋಳೆಯ ಪ್ರಮಾಣ ಮತ್ತು ನೋಟ ಎರಡನ್ನೂ ನಿಯಮಿತವಾಗಿ ಪರಿಶೀಲಿಸಿ. ಇದು ತೆಳ್ಳಗೆ, ಸ್ಪಷ್ಟವಾಗಿ ಮತ್ತು ಹೆಚ್ಚು ಜಾರು ಆಗ್ತಾ ಇದ್ದರೆ, ಗರ್ಭಕಂಠದ ಲೋಳೆಯು ಹೆಚ್ಚು ಜಾರು ಆದಾಗ ವೀರ್ಯವು ಮೊಟ್ಟೆಯತ್ತ ಸಾಗಲು ಸಹಾಯ ಮಾಡುತ್ತದೆ. ಗರ್ಭಕಂಠದ ಲೋಳೆಯನ್ನು ಸ್ಥಿರವಾಗಿ ಪರೀಕ್ಷಿಸಿದ ಮಹಿಳೆಯರು ಬೇಗ ಗರ್ಭಿಣಿಯಾಗಲು 2-3 ಪಟ್ಟು ಹೆಚ್ಚು ಅವಕಾಶ ಇದೆ ಅಂತ ಅಧ್ಯಯನಗಳಲ್ಲಿ ತಿಳಿದು ಬಂದಿದೆ.
ನಿಮಗೆ ಓವುಲೇಷನ್ ಚಾರ್ಟನ್ನು ನಾನು ವಿಡಿಯೋದ ಎಂಡಲ್ಲಿ ತೋರಿಸ್ಕೊಡ್ತೀನಿ. ಈಗ ಹೇಗೆ ನೀವು ಸಂಭೋಗ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಿಮ್ಮ ಓವುಲೇಷನ್ ಟೈಮ್ ಫಲವತ್ತಾದ ದಿನಗಳಲ್ಲಿ ದಿನ ಬಿಟ್ಟು ದಿನ ಸಂಭೋಗ ಮಾಡಿ. ಪ್ರತಿದಿನ ಸಂಭೋಗ ಮಾಡೋದ್ರಿಂದ ನಿಮ್ಮ ವೀರ್ಯಾಣುವಿನ ಗುಣಮಟ್ಟ ಕಡಿಮೆ ಆಗ್ತದೆ. ಆದ್ದರಿಂದ ದಿನ ಬಿಟ್ಟು ದಿನ, ಇವತ್ತು ನೀವು ಸೆಕ್ಸ್ ಮಾಡಿದರೆ ನಾಳೆ ಒಂದಿನ ಬಿಟ್ಟು ನಾಡಿದ್ದು, ಹೀಗೆ. ಅಂಡಾಣು ಬಿಡುಗಡೆ ಸಮಯದ 5 ದಿನದ ಮೊದಲಿನಿಂದ ಮತ್ತು ಅಂಡಾಣು ಬಿಡುಗಡೆಯ ದಿನ ನೀವು ಸಂಭೋಗ ಮಾಡಲು ಲೆಕ್ಕ ಹಾಕಿ ದಿನ ಬಿಟ್ಟು ದಿನ ಸಂಭೋಗ ಮಾಡಬೇಕಾಗ್ತದೆ. ನೀವು ಎಷ್ಟು ಖುಷಿಯಿಂದ ಸಂಭೋಗ ಮಾಡುತ್ತೀರಿ ಎಂಬುದರ ಮೇಲೆ ಇದು ನಿರ್ಧಾರವಾಗಿರ್ತದೆ. ವೀರ್ಯಾಣು ನಿಮ್ಮ ದೇಹದಲ್ಲಿ 5 ದಿನಗಳವರೆಗೆ ಜೀವಂತವಾಗಿರ್ತದೆ ಮತ್ತು ನಿಮ್ಮ ಅಂಡಾಣು ಎಗ್ 12ರಿಂದ 24 ಗಂಟೆಗಳ ಕಾಲದಲ್ಲಿ ಮಾತ್ರ ಜೀವಂತವಾಗಿರ್ತದೆ. ಹಾಗಾಗಿ ನೀವು ಓವುಲೇಷನ್ ಡೇಕ್ಕಿಂತ 5 ದಿನಗಳ ಮುಂಚೆಯಿಂದನೇ ನೀವು ಸಂಭೋಗದಲ್ಲಿ ಆ್ಯಕ್ಟಿವ್ ಆಗಿದ್ದರೆ ನಿಮ್ಮ ಅಂಡಾಣು, ನಿಮ್ಮ ಎಗ್ ರಿಲೀಸ್ ಆಗೋ ದಿನಕ್ಕೆ ನಿಮ್ಮ ಸ್ಪರ್ಮ್ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ನಿಮ್ಮ ಎಗ್ 12ರಿಂದ 24 ಗಂಟೆಗಳು ಮಾತ್ರ ಜೀವಂತವಾಗಿರ್ತದೆ ಅನ್ನೋದನ್ನು ನೀವು ಯಾವಾಗಲೂ ನೆನಪಿಟ್ಕೊಳ್ಬೇಕಾಗ್ತದೆ. ಇನ್ನೊಂದು ಮುಖ್ಯವಾದ ಅಂಶ, ನೀವು ಆರೋಗ್ಯಕರವಾದ ಆಹಾರವನ್ನು ಸೇವಿಸುವುದು. ನಿರ್ದಿಷ್ಟವಾಗಿ ಫಲವತ್ತತೆ ಉತ್ತೇಜಿಸುವ ಆಹಾರವಿಲ್ಲದಿದ್ದರೂ ವೈವಿಧ್ಯಮಯ ಆರೋಗ್ಯಕರ ಆಹಾರವನ್ನು ಸೇವಿಸುವುದರಿಂದ ಕ್ಯಾಲ್ಸಿಯಂ, ಪ್ರೋಟೀನ್ ಮತ್ತು ಕಬ್ಬಿಣದಂತಹ ನಿರ್ಣಾಯಕ ಪೋಷಕಾಂಶಗಳ ಸಮರ್ಪಕವಾಗಿ ನೀಡುವ ಮೂಲಕ ಮಹಿಳೆಯ ದೇಹವನ್ನು ಗರ್ಭಧಾರಣೆಗೆ ತಯಾರಿಸಲು ಸಹಾಯ ಮಾಡ್ತದೆ. ಅಂದರೆ ಇದರರ್ಥ ವಿವಿಧ ರೀತಿಯ ಹಣ್ಣುಗಳು, ತರಕಾರಿಗಳು, ನೇರ ಪ್ರೋಟೀನ್, ಧಾನ್ಯಗಳು, ಡೈರಿ ಮತ್ತು ಕೊಬ್ಬಿನ ಆರೋಗ್ಯಕರ ಮೂಲಗಳನ್ನು ತಿನ್ನುವುದು. ಫೋಲಿಕ್ ಆಮ್ಲವನ್ನು ಒಳಗೊಂಡಿರುವ ಪೂರಕವನ್ನು ತೆಗೆದುಕೊಳ್ಳುವುದರ ಜೊತೆಗೆ ಮಹಿಳೆ ವಿಟಮಿನ್ ಬಿ ಅನ್ನು ಹಾಗೂ ಕಡು ಹಸಿರು ಎಲೆಗಳ ತರಕಾರಿಗಳು, ಕೋಸುಗಡ್ಡೆ ಮತ್ತು ಧಾನ್ಯಗಳು, ಬೀನ್ಸ್, ಸಿಟ್ರಸ್ ಹಣ್ಣುಗಳು ಮತ್ತು ಕಿತ್ತಳೆ ರಸದಿಂದ ನೀವು ಹೆಚ್ಚಿನ ಫಲವತ್ತತೆಯನ್ನು ಪಡೆಯಬಹುದು. ಹಾಗೂ ಅಧಿಕ ಕೊಲೆಸ್ಟ್ರಾಲ್ ಮಟ್ಟವು ಗರ್ಭಿಣಿಯಾಗಲು ಕಷ್ಟವಾಗ್ತದೆ ಅನ್ನೋದನ್ನು ನೀವು ತಿಳಿದುಕೊಂಡಿರಬೇಕಾಗ್ತದೆ. ನಂತರದ ಸಲಹೆ, ನೀವು ಆರೋಗ್ಯಕರ ತೂಕವನ್ನು ಕಾಪಾಡ್ಕೊಳ್ಬೇಕಾಗ್ತದೆ. ಬಾಡಿ ಮಾಸ್ ಇಂಡೆಕ್ಸ್ ಪ್ರಕಾರ, BMI ಪ್ರಕಾರ ನಿಮ್ಮ ನಾರ್ಮಲ್ ವೆಯ್ಟ್ ಎಷ್ಟಿರಬೇಕು ಅಂತ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೂಗಲಲ್ಲಿ BMI calculator ಅಂತ ಸರ್ಚ್ ಮಾಡಿದರೆ ಅಲ್ಲಿ ಒಂದು ಕ್ಯಾಲ್ಕುಲೇಟರ್ ಸಿಗ್ತದೆ. ಅದರಲ್ಲಿ ನಿಮ್ಮ ಹೈಟ್ ಮತ್ತು ವೆಯ್ಟ್ ಇವೆರಡನ್ನು ಹಾಕಿದಾಗ ನಾರ್ಮಲ್ ರೇಂಜಲ್ಲಿ ಎಷ್ಟು ವೆಯ್ಟ್ ಇರಬೇಕು ಅನ್ನೋದನ್ನು ತೋರಿಸುತ್ತೆ. ಹಾಗಾಗಿ ನೀವು ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳೋದ್ರಿಂದ ನಿಮಗೆ ಬೇಗ ಮಗು ಆಗ್ತದೆ. ನೆಕ್ಸ್ಟ್ ಟಿಪ್ಸ್, ಪ್ರಸವ ಪೂರ್ವ ವಿಟಮಿನ್ ಸೇವಿಸಿ. ನಿಮ್ಮ ದೇಹಕ್ಕೆ ಬೇಕಾದ ಮಲ್ಟಿವಿಟಮಿನ್ಸ್ ಹಾಗೂ ನಿಮ್ಮ ಗರ್ಭಧಾರಣೆಗೆ ಅವಶ್ಯಕವಿರುವಂಥ ವಿಟಮಿನ್ಸ್ಗಳನ್ನು ಸೇವಿಸೋದು ತುಂಬ ಅಗತ್ಯ. ಹಾಗೆ ನೀವು ಬೇಗ ಗರ್ಭವತಿಯಾಗಲು ನೀವು ಫೋಲಿಕ್ ಆ್ಯಸಿಡ್, ಫೋಲಿಕ್ ಆಮ್ಲವನ್ನು ತಗೊಳ್ಳೇಬೇಕು. ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ನಿಮಗೆ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ನ ಸಜೆಸ್ಟ್ ಮಾಡ್ತಾರೆ. ಫೋಲ್ವೈಟ್ ಅಥವಾ ಇನ್ಯಾವುದೇ ಬ್ರ್ಯಾಂಡ್ ಟ್ಯಾಬ್ಲೆಟ್ ನಿಮಗೆ ಸಜೆಸ್ಟ್ ಮಾಡ್ಬೋದು.
ನೀವು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ಬೇಗ ಗರ್ಭವತಿ ಆಗ್ತೀರಾ, ಹಾಗೆ ಮಗುವಿನ ಜನನ ದೋಷಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ನೀವು 3 ತಿಂಗಳಿಂದನೇ ತಗೋಬೇಕಾಗ್ತದೆ. ಇಲ್ಲ ನಿಮಗೆ ಅಷ್ಟು ಸಾಧ್ಯ ಇರಲಿಲ್ಲ ಅಂದರೆ ಮಿನಿಮಮ್ 1 ಮಂತ್ ಆದರೂ ನೀವು ಫೋಲಿಕ್ ಆ್ಯಸಿಡ್ ತಗೊಳ್ಳೇಬೇಕು. ಹೆಚ್ಚಿನ ಕೆಫಿನ್ ಸೇವನೆ ಒಳ್ಳೆಯದಲ್ಲ. ನೀವು ಜಾಸ್ತಿ ಟೀ ಕಾಫಿಯನ್ನು ಹೆಚ್ಚು ಕುಡಿಬೇಡಿ, ಆದಷ್ಟು ಕಮ್ಮಿ ಮಾಡಿ. ಬೆಳಿಗ್ಗೆ ಒಂದು ಸಲ ಅಥವಾ ಸಂಜೆ ಒಂದು ಸಲ, ಹೀಗೆ ದಿನಕ್ಕೆ 2 ಬಾರಿ ಒಂದು ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಕುಡಿಯಿರಿ ಅಷ್ಟೇ. ನೆಕ್ಸ್ಟ್ ಟಿಪ್ಸ್, ರುಬೆಲ್ಲಾ ಟೆಸ್ಟ್ ಮಾಡಿಸಿಕೊಳ್ಳಿ. ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ರುಬೆಲ್ಲಾ ಟೆಸ್ಟ್ ಮಾಡಿಸಿಕೊಳ್ಳೋದ್ರಿಂದ ಮುಂದೆ ಗರ್ಭಪಾತ ಆಗೋದು, ಮಗುವಿಗೆ ಹಾರ್ಟ್ ಬೀಟ್ ಬರದೇ ಇರೋದನ್ನು ನೀವು ತಡೆಗಟ್ಟಬಹುದು. ನೆಕ್ಸ್ಟ್ ಟಿಪ್ಸ್, ವಯಸ್ಸಿಗೆ ಸಂಬಂಧಿಸಿದ ಫಲವತ್ತತೆಯ ಬಗ್ಗೆ ತಿಳಿಯೋದು. ಇನ್ನೊಂದು ಟಿಪ್ಸ್, ಧೂಮಪಾನ ಮತ್ತು ಮದ್ಯಪಾನ ಮಾಡ್ತಾ ಇದ್ದರೆ ಇದನ್ನು ದಯವಿಟ್ಟು ನೀವು ನಿಷೇಧಿಸಿ. ಮಾಡಲೇಬೇಡಿ ಅಂತ ನಾನು ಹೇಳಲ್ಲ, ಬಟ್ ಈ ಪ್ರೆಗ್ನೆನ್ಸಿಗೆ ನೀವು ಟ್ರೈ ಮಾಡ್ತಾ ಇರಬೇಕಾದ್ರೆ ಧೂಮಪಾನ ಮದ್ಯಪಾನ ಮಾಡಲೇಬೇಡಿ. ನೆಕ್ಸ್ಟ್ ಟಿಪ್ಸ್, ಚೆನ್ನಾಗಿ ನಿದ್ರಿಸಿ. ನಿಮಗೆ ನಿದ್ರೆ ತುಂಬ ಅವಶ್ಯಕ ಆಗ್ತದೆ. ಇದಕ್ಕೆ ನೀವು ಹೆಲ್ದಿಯಾಗಿರೋದಕ್ಕೆ ಹಾಗೆ ಪ್ರೆಗ್ನೆನ್ಸಿ ಆಗೋದಕ್ಕೆ ನಿಮಗೆ ನಿದ್ದೆ ತುಂಬ ಅವಶ್ಯಕ. ನೆಕ್ಸ್ಟ್ ಟಿಪ್ಸ್, ನೀವು ವ್ಯಾಯಾಮ ಮಾಡ್ತಾ ಇದ್ದರೆ ಹೆಚ್ಚು ವ್ಯಾಯಾಮ ಮಾಡಬೇಡಿ, ಆದಷ್ಟು ಕಮ್ಮಿ ಮಾಡಿಕೊಳ್ಳಿ ನಿಮ್ಮ ವ್ಯಾಯಾಮದಲ್ಲಿ. ಮೊದಲೇ ಹೇಳಿದಂತೆ ನಾನು ಫಲವತ್ತತೆ ಚಾರ್ಟ್ ಓವುಲೇಷನ್ ಬಗ್ಗೆ ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, 1ರಿಂದ 4 ರೆಡ್ ಆಗಿದೆ. ಇಲ್ಲಿ ನಿಮಗೆ ಬ್ಲೀಡ್ ಆಗ್ತಾ ಇರ್ತದೆ. 5, 6, 7 ಕೆಲವೊಬ್ಬರಿಗೆ ಕಡಿಮೆ ಬ್ಲೀಡ್ ಆಗುತ್ತೆ, ಕೆಲವೊಬ್ಬರಿಗೆ ಬ್ಲೀಡಿಂಗ್ ಸ್ವಲ್ಪ ನಿಂತೋಗಿರುತ್ತೆ. ಈ ಟೈಮಲ್ಲಿ ನಿಮಗೆ ಮಗು ಆಗೋ ಚಾನ್ಸಸ್ ತುಂಬ ಕಮ್ಮಿ. ನೆಕ್ಸ್ಟ್ ಇಲ್ಲಿ 8, 9, 10 ಈ 3 ದಿನಗಳ ಸ್ವಲ್ಪ ಗ್ರೀನಾಗಿ ಕಾಣಿಸ್ತಾ ಇದೆಯಲ್ಲ, ಹಸಿರಾಗಿದೆಯಲ್ಲ, ಇಲ್ಲಿ ನಿಮಗೆ ಸ್ವಲ್ಪ ಕಡಿಮೆ ಫಲವತ್ತತೆ ಇರ್ತದೆ. ಫಲವತ್ತತೆ ಇರಲ್ಲ ಅಂತಲ್ಲ, ಫಲವತ್ತತೆ ಇರ್ತದೆ. ನೀವು ಪ್ರೆಗ್ನೆನ್ಸಿಗೆ ಈ ಟೈಮಿಂದ ಸಂಭೋಗ ಮಾಡಬೇಕಾಗ್ತದೆ. ನೆಕ್ಸ್ಟ್ 11ರಿಂದ 16ರ ತನಕ ಇಲ್ಲಿ ನಿಮಗೆ ಜಾಸ್ತಿ ಚಾನ್ಸಸ್ ಇರ್ತದೆ. 80% ಚಾನ್ಸಸ್ ನಿಮಗೆ ಇಲ್ಲಿ ಕಾಣಿಸ್ತದೆ. ಇದರಲ್ಲಿ ನಿಮಗೆ 13 ಮತ್ತು 14ನೇ ದಿನ ಇದೆಯಲ್ಲ, ಇದರಲ್ಲಿ 100% ಚಾನ್ಸಸ್ ಇರ್ತದೆ ನಿಮಗೆ ಪ್ರೆಗ್ನೆನ್ಸಿ ಆಗಲಿಕ್ಕೆ. ಇನ್ನು 17, 18, 19 ಕೂಡ ಗ್ರೀನಾಗಿ ಕಾಣಿಸ್ತಾ ಇದೆಯಲ್ಲ, ಹಸಿರಾಗಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಿಮಗೆ 40ರಿಂದ 60% ಚಾನ್ಸಸ್ ಇರ್ತದೆ ಮಗು ಆಗಲಿಕ್ಕೆ. ಹಾಗೆ 20ರಿಂದ ಇನ್ನು ನಿಮ್ಮ ಡೇಟ್ ಆಗೋ ತನಕ ನಿಮಗೆ ಚಾನ್ಸಸ್ ತುಂಬ ಕಡಿಮೆ. ಈ ಟೈಮಲ್ಲಿ ನೀವು ಸಂಭೋಗ ಮಾಡೋ ಅವಶ್ಯಕತೆ ಇರಲ್ಲ. ಈ ಎಲ್ಲ ಸಲಹೆಗಳನ್ನ ನೀವು ಫಾಲೋ ಮಾಡೋದ್ರಿಂದ ನೀವು ಬೇಗ ಕನ್ಸೀವ್ ಆಗ್ತೀರಾ, ಬೇಗ ಗರ್ಭವತಿ ಆಗ್ತೀರಾ. ಇನ್ನು ಯಾರೆಲ್ಲ ತಮ್ಮ ಮಗುವಿಗೋಸ್ಕರ ಹಂಬಲಿಸ್ತಾ ಇದ್ದೀರೋ ನಿಮ್ಮ ಆಸೆ ಬೇಗ ಸಫಲವಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ತೀನಿ. Happy pregnancy.
ಹಾಗೆ ನಿಮಗೆ ಉಪಯುಕ್ತವಾದ ಮಾಹಿತಿ, ಉಪಯುಕ್ತವಾದ ಲಿಂಕ್ಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Pregnancy planning ಹೇಗೆ ಮಾಡ್ಕೋಬೇಕು, ಹಾಗೆ ಓವುಲೇಷನ್, ಫರ್ಟಿಲಿಟಿ, ಸ್ಪರ್ಮ್ ಕೌಂಟ್ ಬಗ್ಗೆ
ಹಾಗೂ ಇನ್ನಿತ್ಯಾದಿ ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಸ್ಗಳಿವೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ.
ಇವತ್ತಿನ ನನ್ನ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಬಟನ್ ನೀವು ಕ್ಲಿಕ್ ಮಾಡಿದ ಮೇಲೆ ನಿಮಗೊಂದು ಬೆಲ್ ಐಕಾನ್ ಕಾಣಿಸುತ್ತೆ, ಅದನ್ನು ಎಲ್ಲರೂ ದಯವಿಟ್ಟು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಮುಂದೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.